ಜಮೀರ್ ಅಹಮದ್ ಅವರು ನಮ್ಮ 1500 ಮನೆ ಕಟ್ತಕ್ಕಂಥದ್ದಕ್ಕೆ ಅಲಾಟ್ಮೆಂಟ್ ಏನು ಮಾಡಿದ್ದಾರೆ, ಅದರಲ್ಲಿ ವಿಶೇಷವಾಗಿ ಅಂಗವಿಕಲರಿಗೆ 108 ಕೊಡಬೇಕು ಅಂತೇಳಿ ಬಿಂದು ಅವರು ಅದನ್ನ ಒಂದು ಒಳ್ಳೆಯ ತೀರ್ಮಾನವನ್ನು ಕೂಡ ತಗೊಂಡಿದ್ದಾರೆ.
224 ಕಾನ್ಸ್ಟಿಟ್ಯೂನ್ಸಿಲಿ ಹುಡುಕಿದ್ರು ನಮ್ಗೆ ಈ ಥರ ಶಾಸಕರು ಸಿಗೋದಿಲ್ಲ. ಫಲಾನುಭವಿಗಳಿಗೆ ಹಕ್ಕುಪತ್ರ ಸೇರಿದೆ ಎಲ್ಲ ಕೆಲಸಗಳು ನಮ್ಮ ಸಾಹೇಬ್ರಿಗೆ ಸಲ್ತಕ್ಕದ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
5 ಎಕರೆ ಜಮೀನು ರಾಮೋಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಲಾಟ್ ಆಗಿತ್ತು. ಭಾಳ ದಿವಸದಿಂದ ಹೋರಾಟ ನಡೀತಾ ಇತ್ತು. ಕಳೆದ ಸಲ 100 ಮೇಲೆ 122 ವೇಣುಗೋಪಾಲ್ ಅಧ್ಯಕ್ಷರಾಗಿದ್ದಂಥದ್ದು. ನಮ್ಮ ಪ್ರಭುರ ಅಧ್ಯಕ್ಷತೆಯಲ್ಲಿ ಸುಮಾರು 91, ನಮ್ಮ ಮಿಕ್ಕ 16 ಬ್ಯಾಲೆನ್ಸ್ ಇದೆ, ಅದನ್ನು ಕೊಡ್ತಕ್ಕಂಥದ್ದು. ಇದಕ್ಕೆಲ್ಲ ಭಾಳ ಭಾಳ ಶ್ರಮ ಹಾಕಿದ್ದಾರೆ ನಮ್ಮ EO ಬಿಂದು ಅವರು ಎಲ್ಲ, ರಾಜೀವ್ ಗಾಂಧಿ, DC office, taluk ಕಚೇರಿ, ಅಂಗವಿಕಲರಿಗೆ ಜಾಸ್ತಿ ತೊಂದರೆ ಕೊಡಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಅವರಿಗೆ ಹಕ್ಕುಪತ್ರ ಕೊಡ್ತಕ್ಕಂಥದ್ದಕ್ಕೆ ವಿಶೇಷವಾಗಿ ಗಮನ ಹರಿಸಿದ್ದಾರೆ. ಇದು ಸುತ್ತಮುತ್ತ ಕೆಂಪೇಗೌಡ ಬಡಾವಣೆ ಬಂದಿರೋದ್ರಿಂದ ಮಧ್ಯದಲ್ಲಿ ಒಳ್ಳೆಯ ಭೂಮಿನೂ ಕೂಡ ಅವರಿಗೆ ಕೊಟ್ಟಂತಾಗಿದೆ ಸರ್ಕಾರ. ಮೂಲಭೂತ ಸೌಕರ್ಯ ಏನು ಬೇಕೋ ಅದನ್ನು ಒದಗಿಸ್ತಕ್ಕಂಥದ್ದಕ್ಕೆ ಜಮೀರ್ ಅಹಮದ್ ಅವರು ನಮ್ಮ 1500 ಮನೆ ಕಟ್ತಕ್ಕಂಥದ್ದಕ್ಕೆ ಅಲಾಟ್ಮೆಂಟ್ ಏನು ಮಾಡಿದ್ದಾರೆ, ಅದರಲ್ಲಿ ವಿಶೇಷವಾಗಿ ಅಂಗವಿಕಲರಿಗೆ 108 ಕೊಡಬೇಕು ಅಂತೇಳಿ ಬಿಂದು ಅವರು ಅದನ್ನ ಒಂದು ಒಳ್ಳೆಯ ತೀರ್ಮಾನವನ್ನು ಕೂಡ ತಗೊಂಡಿದ್ದಾರೆ. ಎಲ್ಲ ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದಕ್ಕೆ ವಿಶೇಷವಾಗಿ ನಮ್ಮ ಗ್ರಾಮ ಪಂಚಾಯತಿ ರಾಮೋಹಳ್ಳಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಮತ್ತು ಲೀಡ್ರುಗಳು ಕೂಡ ಇನ್ನೂ 22 ಎಕರೆ ಆಶ್ರಯ ನಿವೇಶನ ಕೊಡ್ತಕ್ಕಂಥದ್ದಕ್ಕಿದ್ದರೂ ಫಸ್ಟು ಈ ಮಾರುತಿ ಅಂಗವಿಕಲ ಸಂಘದ ಏನು ಅವರು ಮೆಂಬರ್ಶಿಪ್ ಮಾಡಿ ಏನೇನು ಅವತ್ತು ವರ್ಷಾನುಗಟ್ಟಲೆ ಕಾಯ್ತಾಯಿದ್ರು, ಅವ್ರಿಗೆ ಮೊದಲನೇ ಆದ್ಯತೆ ಕೊಡಬೇಕು ಅಂತೇಳಿ ಅವ್ರಿಗೆ ಇವತ್ತು ಪ್ರಿಫರೆನ್ಸ್ ಕೊಡ್ತಾಯಿದ್ದಾರೆ. ಇನ್ನು ಮಿಕ್ಕದ್ದು ಜನರಲ್ಗೆ ನಿವೇಶನವನ್ನು ಕೊಡ್ತಕ್ಕಂಥದ್ದಕ್ಕೆ ಮುಂದಿನ ದಿವಸಗಳಲ್ಲಿ ಅದನ್ನು ಪ್ರಾರಂಭ ಮಾಡ್ತಾರೆ. Thank you.
ಇಲ್ಲ, ಸದ್ಯಕ್ಕೆ ಇದೆ. ಚುಂಚನಕುಪ್ಪೆ ಪಂಚಾಯತಿಲಿ ಕೂಡ ಸುಮಾರು 25 ಎಕರೆ ಇದೆ. ಹಿಂಗೆ ಎಲ್ಲೆಲ್ಲಿ ಪಂಚಾಯತಿಗಳದ್ದಿದೆ, ಜೊತೆಗೆ ಮನೆಗಳು ಬೇರೆ 14,000 ನಮ್ಮ ಕ್ಷೇತ್ರದಲ್ಲೇ ಮನೆ ಕಟ್ತಿದ್ದಾರೆ. ಕೆಲವರು ಅಪಾರ್ಟ್ಮೆಂಟ್ಸು ಕೂಡ ಮನೆ ತಗೊಳ್ತಾ ಇದ್ದಾರೆ. ಇನ್ನು ಕೆಲವರು ಇಂಡಿವಿಜುವಲ್ ನಿವೇಶನ ಮಾಡಿದ್ರೆ ಯಾರು ಅರ್ಹರು ಇದ್ದಾರೆ, BPL card ಯಾರು ಇರ್ತಾರೆ ಅವ್ರಿಗೂ ಕೂಡ ನಿವೇಶನ ಕೊಡ್ತಕ್ಕಂಥದ್ದಕ್ಕೂ ಕೂಡ ಚಾಲನೆ ಮಾಡಿದ್ದೇವೆ. ಇಲ್ಲಿ ವಿಶೇಷವಾಗಿ ರಾಮೋಹಳ್ಳಿಗೆ ಅಲ್ಲೇ 5 ಎಕರೆ ಆಗಿರೋದ್ರಿಂದ ಅವ್ರಿಗೆಲ್ಲ ಸೌಕರ್ಯನೂ ಕೂಡ ಇಲ್ಲಿಂದನೇ ಪ್ರಾರಂಭ ಮಾಡ್ತಾರೆ. ಅವ್ರ ಮನೆ ಕಟ್ಕೊಳ್ತಕ್ಕಂಥದ್ದು ಮುಂದೆ ಎಲ್ಲದೂ ಕೂಡ ಅನುಕೂಲ ಆಗ್ತದೆ. Thank you.
ಏನಿವತ್ತು ನಮ್ಮ ನೆಚ್ಚಿನ ನಾಯಕರಾದ st. Somashekar ಸಾಹೇಬರು ಈಗ ತಾನೇ 91 ಹಕ್ಕುಪತ್ರನ ವಿತರಣೆ ಮಾಡಿ ಹೊಟ್ಟಿದ್ದಾರೆ. ಅವ್ರಿಗೆ ತುಂಬು ಹೃದಯವಾದ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ಏನು ಅವ್ರದ್ದು ಇನ್ನು 4 ದಿವಸ ಮದುವೆ ಅವಧಿ ಇದ್ದರೂ ಸಹ ನಮ್ಮ ಅಂಗವಿಕಲರು ಅವ್ರಿಗೆ ಏನು 91 ಹಕ್ಕುಪತ್ರ ಕೊಡೋಕ್ಕೆ ನಾವು ಕೇಳ್ಕೊಂಡಾಗ ಮನವಿ ಮಾಡಿದಾಗ ಅವ್ರು ಹೇಳಿದ ಒಂದೇ ಮಾತು, ನಾನು ಅದನ್ನು ನಮ್ಮ ಮದುವೆನ ನೀವೇನು ತಲೆ ಕೆಡ್ಸ್ಕೊಳ್ಳೋದು ಬೇಡಿ, ಫಸ್ಟು ಅವ್ರಿಗೆ ಹಕ್ಕುಪತ್ರ ವಿತರಣೆ ಮಾಡಿ ಅಂತ ಹೇಳಿ ಅವ್ರದ್ದು ಕಾರ್ಯಕ್ರಮ ಇದ್ದರೂ ಸಹ ಬಂದು ನಮಗೇನು ಇವತ್ತು ಹಕ್ಕುಪತ್ರ ವಿತರಣೆ ಮಾಡೋ ಹೋಗ್ತಾ ಇದ್ದಾರೆ. ಈ ಥರ ಶಾಸಕರು ನಮಗೆ 224 ಕಾನ್ಸ್ಟಿಟ್ಯೂನ್ಸಿಲಿ ಹುಡುಕಿದ್ರು ನಮ್ಗೆ ಈ ಥರ ಶಾಸಕರು ಸಿಗೋದಿಲ್ಲ. ಹಂಗಾಗಿ ಏನು ಈ ಎಲ್ಲ ಒಂದು ಫಲಾನುಭವಿಗಳಿಗೆ ಹಕ್ಕುಪತ್ರ ಸೇರಿದೆ ಎಲ್ಲ ಕೆಲಸಗಳೂ ನಮ್ಮ ಸಾಹೇಬ್ರಿಗೆ ಸಲ್ತಕ್ಕದ್ದು ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.